Hi friends, ನನ್ನ ಹೆಸರು ಡಿ ಸಾಕಮ್ಮ. ನಾನು ಎಂಟನೇ ತರಗತಿಯಲ್ಲಿ ಓದ್ತಿದ್ದೇನೆ. ನನ್ನ ಶಾಲೆ ಹೆಸರು ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಉಜ್ಜನಿ. ನಾವಿವತ್ತು ವಿಜ್ಞಾನ ಮರುಸಿಂಚನ ಅಧ್ಯಾಯ 3, ಬೆಳೆ ಉತ್ಪಾದನೆ ಮತ್ತು ನಿರ್ವಹಣೆ, ಕಲಿಕಾ ಫಲ 3.2. ಆಹಾರ ಕ್ರಮಕ್ಕೆ ಅನುಗುಣವಾಗಿ ಜೀವಿಗಳನ್ನು ಸಸ್ಯಾಹಾರಿ, ಮಾಂಸಾಹಾರಿ ಮತ್ತು ಮಿಶ್ರಾಹಾರಿಗಳೆಂದು ವಿಂಗಡಿಸುವರು. ಸಸ್ಯಾಹಾರಿಗಳೆಂದರೇನು? ಸಸ್ಯಗಳು ಮತ್ತು ಸಸ್ಯದ ಉತ್ಪನ್ನಗಳನ್ನು ಮಾತ್ರ ತಿನ್ನುವ ಪ್ರಾಣಿಗಳಿಗೆ ಸಸ್ಯಾಹಾರಿ ಎನ್ನುವರು. ಮಾಂಸಾಹಾರಿ ಎಂದರೆ ಪ್ರಾಣಿಗಳ ಮಾಂಸವನ್ನು ಮಾತ್ರ ತಿನ್ನುವ ಪ್ರಾಣಿಗಳಿಗೆ ಮಾಂಸಾಹಾರಿಗಳು ಎನ್ನುವರು. ಮಿಶ್ರಾಹಾರಿಗಳೆಂದರೆ ಸಸ್ಯ ಮತ್ತು ಪ್ರಾಣಿಗಳ ಮಾಂಸ ಎರಡನ್ನೂ ತಿನ್ನುವ ಪ್ರಾಣಿಗಳನ್ನು ಮಿಶ್ರಾಹಾರಿ ಎನ್ನುವರು. ಸಸ್ಯಾಹಾರಿಗೆ ಯಾರು ಉದಾಹರಣೆ ಕೊಡ್ತೀರಿ?
ಆನೆ.
ಮತ್ತೆ?
ತರಕಾರಿ. ಆಕಳು.
ಮೊಲ.
ಮತ್ತು ಕುದುರೆ.
ತೋಳ, ಚಿರತೆ, ಮೊಸಳೆ.
ಮಿಶ್ರಾಹಾರಿಗಳು ಯಾರು ಉದಾಹರಣೆ ಕೊಡ್ತೀರಿ?
ಮನುಷ್ಯರು.
ನಾಯಿ, ಬೆಕ್ಕು. ಮನುಷ್ಯ.
ಒಂದೆರಡು ಪ್ರಶ್ನೆ ಕೇಳ್ತೀನಿ, ಯಾರು ಉತ್ತರ ಹೇಳ್ತೀರಿ? ಸಸ್ಯಾಹಾರಿಗಳೆಂದರೇನು?
ಸಸ್ಯವನ್ನು ತಿನ್ನುವ ಜೀವಿಗೆ ನಾವು ಸಸ್ಯಾಹಾರಿ ಅಂತ ಹೇಳ್ತೀವಿ.
ಮಾಂಸಾಹಾರಿ ಎಂದರೆ?
ಮಾಂಸಗಳನ್ನು ಮಾತ್ರ ತಿನ್ನುವ ಪ್ರಾಣಿಗಳಿಗೆ ಮಾಂಸಾಹಾರಿ ಎನ್ನುವರು.
ಮಿಶ್ರಾಹಾರಿಗಳೆಂದರೆ?
ಸಸ್ಯ ಮತ್ತು ಪ್ರಾಣಿಗಳ ಮಾಂಸ ಎರಡನ್ನು ತಿನ್ನುವ ಪ್ರಾಣಿಗಳಿಗೆ ಮಿಶ್ರಾಹಾರಿ ಎನ್ನುವರು.
ಧನ್ಯವಾದಗಳು. 3.3. ಸಸ್ಯದ ವಿವಿಧ ಭಾಗಗಳನ್ನು ಆಹಾರವಾಗಿ ಗುರುತಿಸುವವರು. ಸಸ್ಯದ ಭಾಗಗಳು ಯಾವ್ಯಾವು?
ಬೇರು, ಕಾಂಡ, ಕಾಯಿ, ಹಣ್ಣು, ಎಲೆ.
ಬೇರಕ್ಕೆ ಯಾವ ಉದಾಹರಣೆ ಕೊಡ್ತೀರಿ?
ಗಜ್ಜರಿ, ಆಲೂಗಡ್ಡೆ, ಮೂಲಂಗಿ.